ನೋಡಪ್ಪ, ಬೆಂಗಳೂರಿನಲ್ಲಿ ಕರ್ನಾಟಕದಲ್ಲಿದ್ದಾಗಲೇ ನನ್ನ ಸಂಪರ್ಕದಲ್ಲಿಲ್ಲ, ನಾನೀಗ ವಿದೇಶದಲ್ಲಿ ಎಲ್ಲಿಂದ ಸಂಪರ್ಕದಲ್ಲಿ ಹುಡುಕ್ಲಿ ಅವನ್ನ ಅಂತ ನಾನು ಹೇಳಿದೆ ಮೊನ್ನೆ, ಮಾಹಿತಿ ಕೊಟ್ಟಿದ್ದೆ ನಿಮ್ಮ ಮುಂದೆ. ಇದೆಲ್ಲ ಒಂದು ಭಾಗ ಇರಲಿ. ಈಗ ನಾನು ಹೇಳ್ತಕ್ಕಂಥದ್ದು, ಎರಡು ದಿವಸ ನಿನ್ನೆ ದಿನ ಬಂತಲ್ಲ ವಿಡಿಯೋ ಕ್ಲಿಪ್ಪಿಂಗ್ಸು, ಸಿ ಡಿ ಶಿವ ಅವ್ರದ್ದು, ಸಿ ಡಿ ಶಿವು. ಯಾಕಂದ್ರೆ ನನ್ನ ಕಾಂಗ್ರೆಸ್ನವ್ರು ಹೇಳ್ತಾರೆ ಅದನ್ನು ಬ್ರದರ್ ಸ್ವಾಮಿ ಅಂತೆ ನಾನು, ಬ್ರದರ್ ಸ್ವಾಮಿ ಪೆನ್ಡ್ರೈವ್ ಅಂತ ಹೇಳ್ತಾರೆ. ಇಲ್ಲಿ H D K pendrive ರಹಸ್ಯ ಈಗ ಬಯಲು ಡಿ ಕೆ she. ಹಾಸನದ ಸೆಕ್ಸ್ ವಿಡಿಯೋಗಳ ಬಗ್ಗೆ ಪ್ರಸ್ತಾಪಿಸಿದ ಡಿ ಸಿ ಎಂ. ಈ ಮಂತ್ರಿಗೆ ಏನಾದರೂ ಜವಾಬ್ದಾರಿ ಇದ್ದಿದ್ರೆ ಈ ರೀತಿಯ ಹೇಳಿಕೆಗಳನ್ನು ಕೊಡೋದಕ್ಕಿಂತ ಮುಂಚೆ ಈ ಪೆನ್ ಡ್ರೈವು ಸಾರ್ವಜನಿಕವಾಗಿ ಬಂತಲ್ಲ, ತಕ್ಷಣ ಇದನ್ನು ಸ್ಟಾಪ್ ಮಾಡ್ತಕ್ಕಂಥದ್ದಕ್ಕೆ ಮತ್ತು ಯಾರು ಇದರ ಹಿಂದೆ ಇದ್ದಾರೆ ಅವ್ರನ್ನ ಮೊದಲು ಒದ್ದು ಒಳಗಾಗಬೇಕಾಗಿತ್ತಲ್ವ. ಈ ಕೇಸಲ್ಲಿ ನನ್ನ ಹೆಸರು ಹೇಳಿ ಡಿ ಕೆ she ಸವಾಲು, ನೀನೇ ಹೇಳಿದ್ಯಲ್ಲಪ್ಪ ಸವಾಲು ಅಂತ ನಮ್ಮ ದೊಡ್ಡ ಲೀಡ್ರು ಶಿವಕುಮಾರ್ ಅವರೇ, ಸವಾಲು ನೀವು ಹಾಕಿದ್ರಿ ಹೇಳಿ ಅಂತ ಹೇಳಿ. ನಾನು ಸವಾಲನ್ನ ಸ್ವೀಕಾರ ಮಾಡೋದು ಬೇಕಾಗಿಲ್ಲ. ಈಗ ನಿನ್ನೆ ಅದೆಂಥದ್ದು ಬಂದಿದೆಯಲ್ಲ, ಈಗ ಮತ್ತೊಂದು ಆಡಿಯೋ ಕ್ಲಿಪ್ಪಿಂಗು, ನಿನ್ನೆಯಿಂದ ಉಸಿರೇ ಇಲ್ಲ, ಯಾವ ಕಾಂಗ್ರೆಸ್ ನಾಯಕರು ಮುಂದೆ ಬರಲೇ ಇಲ್ಲ ಈಗ ಚರ್ಚೆ ಮಾಡೋದಕ್ಕೆ. ಏನು ಎಣಿಸಿದ್ರಿ? ಕುಮಾರಸ್ವಾಮಿನೇ ಇದನ್ನ ಪೆನ್ಡ್ರೈವ್ ಬಿಟ್ಟಿದ್ದು ಅಂತ ಹೇಳು ಅಂತ ಹೇಳಿ ಪಾಪ ಭಾಳ ಚೆನ್ನಾಗಿ ಚರ್ಚೆ ಮಾಡೋರೆ. ಅದಂತೂ ತಿರುಪತಿ ವೆಂಕಟರಮಣ ಸ್ವಾಮಿ ಭಕ್ತರಂತವ್ರು ಕಳಿಸಿದ್ದಾರೆ ಮೀಡಿಯೇಟ್ ಮಾಡೋಕ್ಕೆ. ವೆಂಕಟರಮಣ ಅಂತ ನಾನು ಸದ್ಯ ಅಯ್ಯೋ ಅವ್ನು ಜೈಲಿಗೆ ಹಾಕ್ಬಿಟ್ರು ಬಚಾವಾಗ್ಬಿಟ್ಟೆ ನಾನೀಗ ಅಂತ. ಈ ವ್ಯಕ್ತಿನ ಅರೆಸ್ಟ್ ಮಾಡೋದ್ರಲ್ಲ ಯಾರು, ದೇವೇಗೌಡ, ದೇವರಾಜೇಗೌಡ. ಇಲ್ಲಿ ನೋಡ್ಬೇಕು ನೀವು, ಈ ಸರ್ಕಾರ ಬಹುಶಃ ಸಿದ್ದರಾ ಸಿದ್ದರಾಮಯ್ಯ ಹೇಳ್ತೀನಿ, ಅವ್ರದ್ದು ಇನ್ನೊಂದು ಸಾಧನೆ ಮರ್ತುಬಿಟ್ಟವ್ರು ಹೇಳೋದನ್ನ. ಈ ಸರ್ಕಾರ ಸೆಕ್ಷನ್ ತ್ರೀ ಸೆವೆಂಟಿ ಸಿಕ್ಸ್ ಸರ್ಕಾರ ಅಂತಲೂ ಒಂದು ಹೇಳ್ಬೇಕು ನೀವು. ಇವರ ವಿರುದ್ಧ ಯಾರು ಮಾತಾಡಿದ್ರು ಹಾಕು ತ್ರೀ ಸೆವೆಂಟಿ ಸಿಕ್ಸ್ ಸೆಕ್ಷನ್ ಅಲ್ವೇ? ಅದಕ್ಕೆ ಈ ಸರ್ಕಾರದ ಇನ್ನೊಂದು ಸಾಧನೆ, ಇನ್ನು ಮುಂದಿನ ದಿನಗಳಲ್ಲಿ ಯಾರಾದರೂ ಸರ್ಕಾರದ ವಿರುದ್ಧ ಮಾತನಾಡಿದ್ರೆ ಜಡಿ ತ್ರೀ ಸೆವೆಂಟಿ ಸಿಕ್ಸ್ ಸೆಕ್ಷನ್ ಅಂತ ಹೇಳೋದು ನಿಮ್ಮ ಕಾರ್ಯಕ್ರಮ. ಅವ್ರಿಗೆ ಜೀವಾವಧಿ ಶಿಕ್ಷೆ ಆಗಬೇಕು, ಮರಣದಂಡನೆ ಆಗಬೇಕು.
ಇದು ತ್ರೀ ಸೆವೆಂಟಿ ಸಿಕ್ಸ್ ಸೆಕ್ಷನ್ ಸರ್ಕಾರ ಇದು. ನಾನು ಅವತ್ತು ಹೇಳಿದೆ ಎಸ್ ಐ ಟಿ ತನಿಖೆ ಅಂತ ಹೇಳಿ. ಇಲ್ಲಿ ಅದೇ ಅದರ ಬಗ್ಗೆ ಇಲ್ಲಿ ದೇವರಾಜೇಗೌಡ ಒಂದು ದೊಡ್ಡ ಹಿಸ್ಟ್ರಿ ಇದೆ. ನಾನಿಲ್ಲಿ ಅವ್ರ ಅವ್ರ ಪರವಾಗಿ ಅಡ್ವೊಕೇಟ್ ಮಾಡಕ್ಕೆ ಹೇಳ್ತಾ ಇಲ್ಲ. ಇಲ್ಲಿ ಈ ಸರ್ಕಾರದ ನಡವಳಿಕೆ ಏನಿದೆ ಇದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ.